ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತೇ ನಮಃ. ಶ್ರೀ ಗುರುಭ್ಯೋ ನಮಃ. ಈ ಹಿಂದೆ ಅಧ್ಯಾಯ ಹದಿನಾಲ್ಕರಲ್ಲಿ ನಾಮಧಾರಕನು ಸಿದ್ಧಮುನಿ ಹೇಳಿದ ಮಾತುಗಳನ್ನು ಆಲಿಸುತ್ತಾ, ಸ್ವಾಮಿ, ಶ್ರೀ ಗುರುವು ವೈದ್ಯನಾಥವನ್ನು ಸೇರಿ ಅಲ್ಲಿ ಕೆಲಕಾಲ ಗುಪ್ತವಾಗುತ್ತಾರೆ ಎಂದು ಹೇಳಿದರಲ್ಲವೇ? ಆಗ ಅವರ ಜೊತೆಯಲ್ಲಿದ್ದ ಶಿಷ್ಯರೆಲ್ಲರೂ ಎಲ್ಲಿಗೆ ಹೋದರು, ಮುಂದೆ ಏನಾಯಿತು, ಶ್ರೀ ಗುರುವು ಅಲ್ಲಿ ಗುಪ್ತವಾಗಿದ್ದು ಏನು ಮಾಡಿದರು ಎಂದು ಕೇಳುತ್ತಾನೆ. ಅದಕ್ಕೆ ಉತ್ತರವಾಗಿ ಅಧ್ಯಾಯ ಹದಿನೈದರಲ್ಲಿ ಸಿದ್ಧಮುನಿ ಹೀಗೆ ಹೇಳುತ್ತಾರೆ. ಮಗು, ಸ್ವಲ್ಪ ಕಾಲದಲ್ಲಿ ಶ್ರೀಗುರುವಿನ ಮಹಿಮೆ ಎಲ್ಲ ದಿಕ್ಕುಗಳಲ್ಲೂ ವ್ಯಾಪಿಸಿ ದೂರ ಪ್ರಾಂತ್ಯಗಳಿಂದ ಕೂಡ ಎಷ್ಟೆಷ್ಟೋ ಜನರು ತಮ್ಮ ಕೋರಿಕೆಗಳನ್ನು ನೆರವೇರಿಸಿಕೊಳ್ಳಲು ಬಂದು ಅವರ ದರ್ಶನ ಮಾಡುತ್ತಿರುತ್ತಾರೆ. ಅವರಲ್ಲಿ ಒಳ್ಳೆಯವರ ಜೊತೆಗೆ ಭಕ್ತರ ವೇಷದಲ್ಲಿ ಅನೇಕ ದುಷ್ಟರೂ ಇರುತ್ತಿದ್ದರು. ಹೀಗೆ ಪರಶುರಾಮ ದುಷ್ಟರಾದ ರಾಜರನ್ನ ಸೋಲಿಸಿ ಸಂಪಾದಿಸಿದ ಭೂಮಂಡಲವನ್ನೆಲ್ಲ ದಾನ ಮಾಡಿ ಸಹ್ಯಾದ್ರಿ ಪರ್ವತಕ್ಕೆ ದಕ್ಷಿಣ ದಿಕ್ಕಿನಲ್ಲಿರುವ ಕೊಂಕಣ ದೇಶದಲ್ಲಿ ಒಂದು ಕಡೆ ತಪಸ್ಸು ಮಾಡಿಕೊಳ್ಳುತ್ತಿದ್ದರು. ಕೆಲವರು ದುರಾಶಾಪರರು ಅವರ ಹತ್ತಿರ ಹೋಗಿ ತಮಗೂ ಕೂಡ ಭೂಮಿ ಕೊಡಿಸಿರೆಂದು ಕೇಳಿಕೊಂಡರು. ಅವರು ಆ ಪ್ರದೇಶವನ್ನು ಕೂಡ ಅವರಿಗೆ ದಾನ ಕೊಟ್ಟು ಅವರ ಕಾಟದಿಂದ ತಪ್ಪಿಸಿಕೊಂಡು ಸಮುದ್ರದಲ್ಲಿ ಪ್ರವೇಶಿಸಿ ಅದೃಶ್ಯರಾದರು. ಹೀಗೆ ಶ್ರೀ ಗುರುವು ಕೂಡ ವೈದ್ಯನಾಥದಲ್ಲಿ ಸ್ವಲ್ಪ ಕಾಲ ಗುಪ್ತವಾಗಿ ಇರಬೇಕೆಂದುಕೊಂಡರು. ಆದ್ದರಿಂದ ಒಂದು ದಿನ ಗೃಹಸ್ಥ ಶಿಷ್ಯರಿಗೆ ಹೀಗೆ ಹೇಳಿದರು. ಉಪನಯನಾದಿ ಸಂಸ್ಕಾರಗಳಿಂದ ದ್ವಿಜನಾದ ಬ್ರಹ್ಮಚಾರಿ ವೇದಾಧ್ಯಯನ ಮಾಡುತ್ತಾ ಭಕ್ತಿಯಿಂದ ಗುರುವಿನ ಸೇವೆ ಮಾಡಬೇಕು. ಅವನು ಹಗಲು ನಿದ್ರೆ ಮಾಡಕೂಡದು. ಅವನಿಗೆ ದೊರೆತ ಭಿಕ್ಷಾನ್ನವನ್ನು ಗುರುವಿಗೆ ಅರ್ಪಿಸಿ ಗುರುವು ಕೊಟ್ಟದ್ದನ್ನು ಭುಜಿಸಿ ವಿದ್ಯಾವಂತನಾಗಬೇಕು. ಕೊನೆಗೆ ಗುರುವಿಗೆ ದಕ್ಷಿಣೆ ಸಮರ್ಪಿಸಿ ಸಮಾವರ್ತನ ಹೋಮ ಮಾಡಬೇಕು. ಅದಾದ ಮೇಲೆ ಗುರುವಿನ ಅನುಜ್ಞೆಯಿಂದ ಒಬ್ಬಳು ಯೋಗ್ಯವಾದ ಕನ್ಯೆಯನ್ನ ಮದುವೆಯಾಗಿ ಗೃಹಸ್ಥಾಶ್ರಮ ಧರ್ಮಗಳನ್ನು ಪಾಲಿಸಬೇಕು. ತನ್ನ ಮಗನು ಯುಕ್ತ ವಯಸ್ಕನಾದ ಮೇಲೆ ಅವನಿಗೆ ಸರ್ವಸ್ವವನ್ನು ಅರ್ಪಿಸಿ ತನ್ನ ಭಾರ್ಯೆಯೊಡನೆ ಅರಣ್ಯಕ್ಕೆ ಹೋಗಬೇಕು. ನಂತರ ಲೌಕಿಕ ವಿಷಯಗಳನ್ನು ಬಿಟ್ಟು ಭಾರ್ಯೆಯ ಅನುಮತಿಯಿಂದ ಸನ್ಯಾಸಿಯಾಗಬೇಕು. ಸನ್ಯಾಸಿಗೆ ಜಪ, ಭಿಕ್ಷಾಟನೆ, ಧ್ಯಾನ, ಶೌಚ, ಅರ್ಚನೆ ಧರ್ಮಗಳು. ಅವನು ಸ್ತ್ರೀ ಕಥೆಗಳನ್ನು ಕೇಳಕೂಡದು, ವಾಹನಗಳನ್ನು ಹತ್ತಬಾರದು, ಮಂಚವನ್ನು ಮುಟ್ಟಬಾರದು, ಹಗಲು ನಿದ್ರೆ ಮಾಡಬಾರದು, ನಿರಂತರ ಆತ್ಮಧೃಷ್ಟನಾಗಿ ಇರಬೇಕು. ಬಿದಿರು, ಸೋರೆಕಾಯಿ, ಕಟ್ಟಿಗೆ, ಮಣ್ಣು ಇದರಲ್ಲಿ ಮಾಡಿದ ಪಾತ್ರೆಗಳನ್ನು ಮಾತ್ರವೇ ಉಪಯೋಗಿಸುತ್ತಾ ದಂಡಧಾರಿಯಾಗಿ ಹಗಲು ಮಾತ್ರವೇ ಊಟ ಮಾಡಬೇಕು.
ವರ್ಷವೆಲ್ಲ ತೀರ್ಥಾಟನೆಯನ್ನು ಮಾಡುತ್ತಾ ಮೂರು ಹಗಲಿಗಿಂತ ಹೆಚ್ಚಾಗಿ ಯಾವ ಊರಿನಲ್ಲೂ ವಾಸ ಮಾಡದೆ ಸ್ಥಿರನಾಗಿರಬೇಕು. ಹಾಗೆ ತಿರುಗಾಡುತ್ತಾ ಶಕ್ತಿ ಇಲ್ಲದಿದ್ದರೆ ಸದಾ ದೈವವನ್ನು ಧ್ಯಾನಿಸುತ್ತಾ ಒಂದು ಮಹಾಕ್ಷೇತ್ರದಲ್ಲಿ ವಾಸ ಮಾಡಬೇಕು. ಹೀಗೆ ಹೇಳಿ ಗೃಹಸ್ಥ ಶಿಷ್ಯರನ್ನ ಅವರವರ ಗೃಹಗಳಿಗೆ ಕಳುಹಿಸಿ ಸನ್ಯಾಸಿಗಳಾದ ಶಿಷ್ಯರಿಗೆ ಶ್ರೀ ಗುರುವು ಹೀಗೆ ಹೇಳಿದರು: ಮಕ್ಕಳೇ, ನೀವೆಲ್ಲರೂ ತೀರ್ಥಕ್ಷೇತ್ರಗಳಿಗೆ ಹೊರಡಿ. ನಿಮಗೆ ಮತ್ತೆ ಶ್ರೀಶೈಲದಲ್ಲಿ ಬಹುಧ್ಯಾನ ಸಂವತ್ಸರದಲ್ಲಿ ನಮ್ಮ ದರ್ಶನವಾಗುತ್ತದೆ. ಆಗ ಆ ಶಿಷ್ಯರು, ಸ್ವಾಮಿ, ಸರ್ವ ತೀರ್ಥಗಳು ನಿಮ್ಮ ಪಾದಗಳಲ್ಲಿಯೇ ಇವೆ ಎಂದು ಶಾಸ್ತ್ರಗಳು ಹೇಳಿವೆಯಲ್ಲವೇ? ನಿಮ್ಮನ್ನ ಬಿಟ್ಟು ನಾವೆಲ್ಲಿಗೆ ಹೋಗಬಲ್ಲೆವು? ಅದರಿಂದ ನಮಗಾಗುವ ಲಾಭವೇನು ಎಂದರು. ಆಗ ಸ್ವಾಮಿ, ಹೇ ಮಕ್ಕಳಿರ, ಸನ್ಯಾಸಿಗಳಾದ ನಾವು ಐದು ದಿನಗಳಿಗಿಂತ ಹೆಚ್ಚಾಗಿ ಎಲ್ಲೂ ಇರಬಾರದು. ಸರ್ವ ತೀರ್ಥಗಳನ್ನು ದರ್ಶನ ಮಾಡುವುದು ನಮ್ಮ ಧರ್ಮ. ಅದರಿಂದ ಮನಸ್ಸು ಸ್ಥಿರವಾಗುತ್ತದೆ. ಅದಾದ ಮೇಲೆ ಒಂದು ಕಡೆ ಸ್ಥಿರವಾಗಿ ನಿಲ್ಲುವುದು ಶ್ರೇಯಸ್ಕರ ಎಂದು ಹೇಳುತ್ತಾರೆ. ಆಗ ಶಿಷ್ಯರು, ಸ್ವಾಮಿ, ನಿಮ್ಮ ಮಾತೇ ನಮಗೆ ಪ್ರಮಾಣ. ನಾವು ಯಾವ ಯಾವ ತೀರ್ಥಗಳನ್ನು ದರ್ಶಿಸಬೇಕೋ ತಿಳಿಯ ಹೇಳಿ ಎಂದು ಕೋರುತ್ತಾರೆ. ಆಗ ಗುರುವು ಹೀಗೆ ಹೇಳುತ್ತಾರೆ: ಮಕ್ಕಳಿರ, ತೀರ್ಥಗಳಿಗೆಲ್ಲ ಉತ್ತಮವಾದ ಕಾಶಿಗೆ ಹೋಗಿ ಗಂಗೆಯನ್ನು ಸೇವಿಸಿ ಗಂಗಾತಟ ಯಾತ್ರೆ ಮಾಡಿ. ಆ ನಂತರ ಯಮುನಾ, ಸರಸ್ವತಿ ನದಿಗಳನ್ನು ಕೂಡ ಹಾಗೇ ಸೇವೆ ಮಾಡಿ. ಅದರಿಂದ ಪಿತೃದೇವತೆಗಳಿಗೆ ಸಂತೃಪ್ತಿ, ನಿಮಗೆ ಶಾಶ್ವತ ಬ್ರಹ್ಮಲೋಕ ಪ್ರಾಪ್ತಿಯಾಗುತ್ತದೆ. ನಂತರ ವರುಣ, ಕುಶಾವರ್ತ, ಶತಧೃ, ವಿಪಾಶ, ಶರಾವತಿ, ವಿತಸ್ಥ, ಅಸಿಕ್ನಿ, ಮರುಧೃತ, ಮಧುಮತಿ, ಪಯಸ್ವಿನಿ, ಘೃತವತಿ, ರೇವಾ, ಚಂದ್ರಭಾಗ, ರೇವತಿ, ಸರಯು, ಗೋಮತಿ, ವೇದಿಕ, ಕೌಶಿಕ, ನಿತ್ಯಜಲ, ಮಂದಾಕಿನಿ, ಸಹಸ್ರವಕ್ತ, ಪೂರ್ಣ, ಪುಣ್ಯ, ಅರುಣ, ಬಹುದ, ವೈರೋಚಿನಿ, ಪುಷ್ಕರ, ಫಲ್ಗು, ಅಲಕನಂದ ಮೊದಲಾದ ನದಿಗಳಲ್ಲಿಯೂ ನದಿ ಸಂಗಮಗಳಲ್ಲಿಯೂ ಸ್ನಾನ ಮಾಡಿ ತಟಯಾತ್ರೆಯನ್ನು ಮಾಡಿ. ಹಾಗೆಯೇ ಶ್ರೀಶೈಲ, ಅನಂತ, ರಾಮೇಶ್ವರ, ಸೇತುಬಂಧ, ಶ್ರೀರಂಗ, ಪದ್ಮನಾಭ, ನೈಮಿಷಾರಣ್ಯ, ಪುರುಷೋತ್ತಮ, ಮಹಾಲಯ, ಕೇದಾರ, ಕೋಟಿರುದ್ರ, ಮಾತೃಕೇಶ, ಕುಬ್ಜತೀರ್ಥ, ಕೋಕಾಮುಖಿ, ಪ್ರಸಾದತೀರ್ಥ, ವಿಜಯತೀರ್ಥ, ಚಂದ್ರತೀರ್ಥ, ಗೋಕರ್ಣ, ಶಂಖಕರ್ಣ ಎನ್ನುವ ತೀರ್ಥಗಳಲ್ಲಿಯೂ ಕೂಡ ಸ್ನಾನ ಮಾಡಿ. ಹಾಗೆಯೇ ಮುಂದೆ ಅಯೋಧ್ಯೆ, ಮಧುರ, ಮಾಯಾ, ಕಾಂಚಿ, ದ್ವಾರಕ, ಸಾಲಗ್ರಾಮ, ಶಬಲಗ್ರಾಮಗಳನ್ನು ದರ್ಶಿಸಿ ಸವ್ಯ ಮಾರ್ಗದಲ್ಲಿ ಮೂರು ಸಲ ಗೋದಾವರಿ ತಟಯಾತ್ರೆ ಮಾಡಿದರೆ ಪಾಪಗಳೆಲ್ಲವೂ ನಾಶವಾಗಿ ಜ್ಞಾನವುಂಟಾಗುತ್ತದೆ. ಹಾಗೆಯೇ ಭೀಮೇಶ್ವರ, ಬಂಜರ, ಕುಶತರ್ಪಣ, ಪೂರ್ಣ, ಕೃಷ್ಣವೇಣಿ, ತುಂಗಭದ್ರ, ಪಂಪಾ, ಭೀಮಾ ನದಿಗಳ ತಟಯಾತ್ರೆ ಮಾಡಿ. ಹರಿಹರ ಕ್ಷೇತ್ರ, ಪಾಂಡುರಂಗ ಕ್ಷೇತ್ರ, ಮಾತುಲಿಂಗ ದರ್ಶನ ಮಾಡಿ. ಗಂಧರ್ವಪುರ ಅಥವಾ ganagapura ಉತ್ತಮವಾದ ಕ್ಷೇತ್ರ. ಅಲ್ಲಿ ಅನೇಕ ತೀರ್ಥಗಳಿವೆ. ಅಲ್ಲಿನ ದೇವತೆಗಳು ಸುಲಭವಾಗಿ ವರ ನೀಡುತ್ತಾರೆ. ಅಲ್ಲಿ ಭೀಮಾ, ಅಮರಜಾ ನದಿ ಸಂಗಮವಿದೆ. ಅಲ್ಲಿನ ಅಶ್ವತ್ಥ ವೃಕ್ಷ ಸಾಕ್ಷಾತ್ ಕಲ್ಪವೃಕ್ಷವೇ. ಅದರ ಎದುರಾಗಿ ನರಸಿಂಹತೀರ್ಥ, ಅದರ ಪೂರ್ವದಲ್ಲಿ ಪಾಪನಾಶ ತೀರ್ಥ, ಅದರ ಪಕ್ಕದಲ್ಲಿ ರುದ್ರಪಾದ ತೀರ್ಥ, ಚಕ್ರತೀರ್ಥ, ನಂತರ ಕೋಟಿ ತೀರ್ಥ, ಮನ್ಮಥ ತೀರ್ಥಗಳಿವೆ. ಅಲ್ಲಿಯೇ ಕಲ್ಲೇಶ್ವರನಿದ್ದಾನೆ. ಗಂಧರ್ವಪುರ ಸಾಟಿಯಿಲ್ಲದ ಸಿದ್ಧಭೂಮಿಯಾದ್ದರಿಂದ ಅಲ್ಲಿ ಅನುಷ್ಠಾನ ಮಾಡಿದರೆ ಅತಿ ಶೀಘ್ರವಾಗಿ ಅಭಿಷ್ಟಗಳು ನೆರವೇರುತ್ತವೆ. ತುಂಗಭದ್ರಾ ನದಿಗಳ ಸಂಗಮ, ಮಲಾಪಹ ಸಂಗಮ, ನಿವೃತ್ತಿ ಸಂಗಮಗಳನ್ನು ದರ್ಶನ ಮಾಡಿ. ಬೃಹಸ್ಪತಿ ಸಿಂಹರಾಶಿಗೆ ಪ್ರವೇಶ ಮಾಡಿದಾಗ ಗೋದಾವರಿ, ಕನ್ಯಾರಾಶಿಗೆ ಬಂದಾಗ ಕೃಷ್ಣಾ ನದಿ, ತುಲಾರಾಶಿಗೆ ಬಂದಾಗ ತುಂಗಭದ್ರೆಗೆ, ಕರ್ಕಾಟಕದಲ್ಲಿ ಪ್ರವೇಶ ಮಾಡಿದಾಗ ಮಲಾಪಹ ನದಿಗೆ ಪುಷ್ಕರ ಬರುತ್ತದೆ. ಅಂದರೆ ಗಂಗಾ ನದಿ ಆಯಾ ಪವಿತ್ರ ಸಂವತ್ಸರಗಳಲ್ಲಿ ಆಯಾ ನದಿಗಳಲ್ಲಿ ಬಂದು ಸೇರುತ್ತದೆಯಾದ್ದರಿಂದ ಅವನ್ನು ಸೇವಿಸುವುದು ಬಹಳ ಒಳ್ಳೆಯದು. ಹಾಗೆಯೇ ಆಯಾ ನದಿಗಳು ಸಮುದ್ರದಲ್ಲಿ ಸೇರುವ ಜಾಗಗಳಲ್ಲಿಯೂ ಸ್ನಾನ ಮಾಡುವುದರಿಂದ ಬಹಳ ಪುಣ್ಯ ಬರುತ್ತದೆ. ಕುಂಭಕೋಣ, ಕನ್ಯಾಕುಮಾರಿ, ಮತ್ಸ್ಯತೀರ್ಥ, ಪಕ್ಷಿತೀರ್ಥ, ಧನುಷ್ಕೋಟಿ, ಕೋಲಾಪುರ, ಕರವೀರ, ಮಹಾಬಲೇಶ್ವರ ದರ್ಶನವನ್ನು ಮಾಡಿ. ಬಿಲ್ಲವಟಿ, ವರುಣಾಸಂಗಮ, ಕೃಷ್ಣ ತೀರ್ಥದಲ್ಲಿರುವ ಋಷ್ಯಾಶ್ರಮಗಳನ್ನು ದರ್ಶನ ಮಾಡಿ. ಅಮರಪುರದ ಬಳಿ ಇರುವ ಕೃಷ್ಣವೇಣಿ ಪಂಚನದಿ ಸಂಗಮದಲ್ಲಿ ಮೂರು ದಿನ ಸ್ನಾನ ಉಪವಾಸ ಮಾಡಿದರೆ ಎಲ್ಲ ಕೋರಿಕೆಗಳು ತೀರುವುದೇ ಅಲ್ಲದೆ ಪರಮಾರ್ಥವೂ ಕೂಡ ಲಭಿಸುತ್ತದೆ. ಯುಗಾಲಯ, ಶೂರ್ಪಾಲಯ, ಕಪಿಲಶರ್ಮ, ಕೇದಾರ, ಪೀಠಾಪುರ ದರ್ಶಿಸಿ. ಅಲ್ಲಿ ಶ್ರೀ dattatreya ಸ್ವಾಮಿ ಇದ್ದಾರೆ. ನಂತರ ಮಣಿಗಿರಿ, ವೃಷಭಾದ್ರಿ, ಕಲ್ಯಾಣನಗರ, ಅಹೋಬಿಲವನ್ನು ದರ್ಶಿಸಿ. ಕರ್ಕಾಟಕ ರಾಶಿಯಲ್ಲಿ ಸೂರ್ಯ ಪ್ರವೇಶಿಸಿದಾಗಿನಿಂದ ನದಿಗಳು ರಜಸ್ವಲೆಯಾಗುತ್ತದೆಯಾದ್ದರಿಂದ ಅವುಗಳಲ್ಲಿ ಸ್ನಾನ ಮಾಡಕೂಡದು. ನದಿ ತೀರಗಳಲ್ಲಿ ವಾಸ ಮಾಡುವವರಿಗೆ ಮಾತ್ರವೇ ಈ ನಿಷೇಧವಿಲ್ಲ. ನದಿಗಳಿಗೆ ಹೊಸ ನೀರು ಬರುವ ದಿನಗಳೇ ರಜಸ್ವಲಾ ಕಾಲ. ಅದನ್ನು ಕೇಳಿ ಶಿಷ್ಯರು ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಅವರ ಆಶೀರ್ವಾದವನ್ನು ಪಡೆದು ತೀರ್ಥಯಾತ್ರೆಗೆ ಹೊರಡುತ್ತಾರೆ. ನಾನು ಮಾತ್ರ ಅವರ ಸೇವೆ ಮಾಡಲು ಅವರ ಜೊತೆಯಲ್ಲಿಯೇ ಇದ್ದೆ ಎಂದು ಸಿದ್ಧಮುನಿ ನಾಮಧಾರಕನಿಗೆ ಹೇಳುತ್ತಾನೆ. ಇಲ್ಲಿಗೆ ಅಧ್ಯಾಯ ಹದಿನೈದು ಮುಕ್ತಾಯವಾಗುತ್ತದೆ. ಈ ಅಧ್ಯಾಯವನ್ನು ಗುರುವಿನ ಪಾದಗಳಿಗೆ ಸಮರ್ಪಿಸುತ್ತಾ ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.